ಓಂ ಶಕ್ತಿ. ತಿರುವಡಿ ಶರಣಂ, ಮೇಲ್ಮರುವತ್ತೂರು ಅಮ್ಮವಾರಿ ಶರಣಂ. ಏನು ಈ ಒಂದು ಮುದುಗಿರಿ ಪಂಚಾಯಿತಿಯ ಓಂ ಶಕ್ತಿ ಭಕ್ತಾದಿಗಳು ಇವತ್ತಿನ ದಿವಸ ಮರವತ್ತೂರಿಗೆ, ಮೇಲ್ಮರುವತ್ತೂರಿಗೆ ಮಾಲೆ ಹಾಕಿ ಆ ತಾಯಿಯ ದರ್ಶನಕ್ಕೆ ಎಲ್ಲರೂ ಸಹ ಸಿದ್ಧರಾಗಿದ್ದೀರಾ. ಈ ಒಂದು ದರ್ಶನಕ್ಕೆ ನಮ್ಮ ಸಮೃದ್ಧಿ ಮಂಜಣ್ಣನವರು ಉಚಿತ ಬಸ್ಸನ್ನ ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ಉಚಿತ ಬಸ್ಗೆ
ಎಲ್ಲ ಗುರುಗಳು ಮತ್ತು ನಮ್ಮ ಆತ್ಮೀಯರು, ಈ ಭಾಗದ ನಾಯಕರು, ನಮ್ಮ ಶಿವಣ್ಣ ಆಗಿರ್ಬೋದು, ಜಯಣ್ಣ ಆಗಿರ್ಬೋದು, ಎಲ್ಲ ಎಲ್ಲ ಲಕ್ಷ್ಮಣಣ್ಣ ಆಗಿರ್ಬೋದು, ಎಲ್ಲ ಒಂದು ನಾಯಕರ ಒಂದು ಸಮ್ಮುಖದಲ್ಲಿ ಈ ಒಂದು ಬಸ್ ಚಾಲನೆಯನ್ನ ಕೊಡಕ್ ಬಂದಿದ್ದಾರೆ. ದಯವಿಟ್ಟು ಅವರೆಲ್ರಿಗೂ ನಮ್ಮ ಓಂ ಶಕ್ತಿ ಮಾಲಾಧಾರೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಮೃದ್ಧಿ ಮಂಜಣ್ಣನವರು ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶಾಸಕರಾಗಿ ಮರು ದಿವಸವೇ ಈ ಒಂದು ಮುಳಬಾಗಿಲು ತಾಲೂಕಿಗೆ 5 ವರ್ಷ, ಏನು 5 ವರ್ಷ ತಾಯಂದಿರಿಗೆ ಉಚಿತ ಬಸ್ಸನ್ನ ವ್ಯವಸ್ಥೆ ಮಾಡ್ತೀನಿ ಅಂತ ಆವತ್ತೇ ನುಡಿದಂತೆ ನಡೀತಾ ಬರ್ತಾ ಇದ್ದಾರೆ. ಅದಕ್ಕೆ ದೇವರು ಆ ಮಹಾತಾಯಿಯ ಓಂ ಶಕ್ತಿ ತಾಯಿಯ ಆ ಒಂದು ಆಶೀರ್ವಾದ, ಅವರ ಒಂದು ಬೆಂಬಲ ಸಮೃದ್ಧಿ ಮಂಜಣ್ಣನಿಗೆ ಇರ್ಲಿ. ಮತ್ತೆ ಮತ್ತೆ ಇವಾಗ MLA ಆಗಿದ್ರೆ ಮತ್ತೆ ಮಿನಿಸ್ಟರ್ ಆಗ್ಲಿ, ಒಳ್ಳೆ ಹುದ್ದೆ ಒಂದು ಒಂದು ಇದಕ್ಕೆ ಹೋಗ್ಲಿ ಅಂತ ನಾವು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಬಂದಿರುವಂತ ಎಲ್ಲ ನಾಯಕರಿಗೂ ಅವರ ಒಂದು ಬೆಂಬಲ ಇದೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇದ್ದೀವಿ. ದೇವರು ದಯವಿಟ್ಟು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನನ್ನ ಎರಡು ಮಾತು ಮುಗಿಸ್ತಾ ಇದೆ. ಜೈ ಹಿಂದ್, ಜೈ ಓಂ ಶಕ್ತಿ ತಾಯಿ.